ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaliKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ಸಿನಿಮಾ ಡಾಕ್ಟರ್ ಇರಲೇಬೇಕು. ಅವ್ರನ್ನ welcome ಮಾಡೋಣ ಈಗ ಕಾರ್ಯಕ್ರಮಕ್ಕೆ. ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡು ಅವರು. ಸರ್ ನಮಸ್ಕಾರ, ಹೇಗಿದ್ದೀರಾ sir?
ನಮಸ್ಕಾರ. Thank you, first class ಆಗಿದೆ.
ಸರ್, ಇವತ್ತು ನಾವು ಡಿಸೆಕ್ಟ್ ಮಾಡಕ್ಕೆ ಹೊರಟಿರುವಂಥ ಸಿನಿಮಾ ಯಾವುದು?
ಹಾಂ, ಬೆಳ್ಳಿ ಕಾಲುಂಗುರ.
ಚಿತ್ರ ತೆರೆಕಂಡ ವರ್ಷ ಸಾವಿರದ ಒಂಬೈನೂರ ತೊಂಬತ್ತೆರಡು. ತಾರಾಗಣದಲ್ಲಿ ಸುನಿಲ್, ಮಾಲಶ್ರೀ, ಶಿವಕುಮಾರ್, ಗುರುದತ್, ಅವಿನಾಶ್, ತಾರಾ, ಗಿರಿಜಾ ಲೋಕೇಶ್, ದೊಡ್ಡಣ್ಣ ಮುಂತಾದವರು. ಚಿತ್ರದ ನಿರ್ದೇಶಕರು, ಸಾಹಿತ್ಯ ಹಾಗೂ ಚಿತ್ರಕಥೆ ಕೆ ವಿ ರಾಜು ಅವರು. ಚಿತ್ರದ ನಿರ್ಮಾಪಕರು ತನುಚಿತ್ರ ಬ್ಯಾನರ್ಸ್ ನಡಿ ಸಾರಾ ಗೋವಿಂದ್ ಅವರು. ಚಿತ್ರದ ಸಂಗೀತ ಹಂಸಲೇಖ, ಚಿತ್ರದ ಛಾಯಾಗ್ರಹಣ ಜೆ ಜಿ ಕೃಷ್ಣ ಅವರು. ಚಿತ್ರದ ಸಂಭಾಷಣೆ ವೀರಪ್ಪ ಮರಳವಾಡಿಯವರು. ಗಣೇಶ್ ಸರ್, ಬೆಳ್ಳಿ ಕಾಲುಂಗುರ ಈ ಒಂದು ಸಿನಿಮಾ ಶುರುವಾಗೋದೇ ಒಂದು ಒಳ್ಳೆ ಹಾಡಿಂದ.
ಎಸ್ ಸರ್. ಹಾಂ, ಖಂಡಿತ.
ಎಲ್ರಿಗೂ ಈಗಲೂ ಕೂಡ ತುಂಬಾನೇ ಅಚ್ಚುಮೆಚ್ಚು ಆ ಒಂದು ಸಾಂಗು.
ತುಂಬ ನೋಡ್ತಾ ಇದ್ದರೆ ಅದು ಹಂಗೆ ಕೇಳ್ತಾ ಮೈ ಮರೆಯುವಂಥ ಒಂದು ಹಾಡದು.
ನಾನು ಒಂದೇ ಒಂದು ಲೈನ್ ಹಾಡ್ಬಿಡ್ಲಾ? ಕೇಳಿಸದ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ.
ಅಂದ್ರೆ ಕೇಳಕ್ಕೆ ಎಸ್ ಪಿ ಬಿ ಅವ್ರ ವಾಯ್ಸಲ್ಲಿ ಎಸ್ಪೆಷಲಿ. ಆಮೇಲೆ ಚೈತ್ರ ಅವ್ರು ಹಾಡಿದ್ದಾರೆ. ಸರ್, ಇದೊಂದು ನನಗೊಂದು ಫಸ್ಟ್ ಕ್ವಶನ್ ಇದು ಏನಂದರೆ, ಇದು ಫಸ್ಟ್ ಸಿನಿಮಾನ ನಮ್ಮ ಕನ್ನಡದಲ್ಲಿ ಒಂದು ಸಾಂಗ್ನ ಡ್ಯುಯೆಟ್ ಅಲ್ಲದೆ ಇಬ್ಬರು ಸಪ್ರೇಟಾಗಿ ಹಾಡಿರೋದು. ಫಸ್ಟ್ ಟೈಮು ಚೈತ್ರ ಅವ್ರು ಹಾಡಿರೋದು ಅವ್ರ ವಾಯ್ಸಲ್ಲಿ ಕೇಳ್ತೀವಿ ಇದೇ ಹಾಡು. ಆಮೇಲೆ ಎಸ್ ಪಿ ಬಿ ಅವ್ರು ಹಾಡಿರೋದು ಕೇಳ್ತೀವಿ. ಇದು ಫಸ್ಟ್ ಸಿನಿಮಾನ ಆ ಥರ?
ಇಲ್ಲ ಇಲ್ಲ, ಸಾಕಷ್ಟು ಫಿಲ್ಮು ಅಂಥದ್ದು ಬಂದಿದೆ. ಇದೊಂದು ಪ್ರಯೋಗ ಆಗಿ ಅವರು ಯೂಸ್ ಮಾಡಿರೋದು ಅಷ್ಟೇ ಈ ಸಿನಿಮಾದಲ್ಲಿ, ಬೆಳ್ಳಿ ಕಾಲುಂಗುರದಲ್ಲಿ. ಬೆಳ್ಳಿ ಕಾಲುಂಗುರ, ಸೊ ಆ ಟೈಟ್ಲೇ ಎಲ್ಲವನ್ನು ಹೇಳಿಬಿಡ್ತದೆ. ಇಡೀ ಸಿನಿಮಾದ ಟೋಟಲ್ ಸ್ಕ್ರಿಪ್ಟ್ ಹೇಗಿದೆ ಅಂತೇಳಿ ಪರಿಚಯ ಮಾಡಿಕೊಟ್ಟು ಬಿಡ್ತದೆ.
ನಿಜ, ಹೌದು
ಕೆ ವಿ ರಾಜು
ಹೌದು,
ಕೆ ವಿ ರಾಜು ನನ್ನ ಪ್ರೀತಿಯ ಇನ್ನೊಬ್ಬರು ಡೈರೆಕ್ಟರ್ ಇದ್ದಾರೆ, K V Jayaram.
K V Jayaram.
S, ಅನಂತ್ನಾಗರ್ನ ಇಟ್ಕೊಂಡು ತುಂಬ ಸಿನಿಮಾ ಮಾಡಿದ್ದಾರೆ, ಅದ್ಭುತ ಸಿನಿಮಾ ಮಾಡಿದ್ದಾರೆ. ಅನಂತ್ನಾಗ್ ಲಕ್ಷ್ಮಿ ಗಂಡ ಹೆಂಡತಿ ಅಂತೇಳಿ ನಾವು ಎಲ್ಲಿ ಸಿನಿಮಾ ನೋಡಿಕೊಂಡು ಒಪ್ಪಿದವರ, ಅದು ಕೆ ವಿ ಜಯರಾಮ್ ಅವರ ಸಿನಿಮಾಗಳು. ಅವರ ತಮ್ಮ ಬ್ರದರ್ ಕೆ ವಿ ರಾಜು, ಅವರೊಟ್ಟಿಗೆ ಕೆಲಸ ಮಾಡ್ತಾಯಿದ್ರು.
ಓ,
ಇವರು ಅಸಿಸ್ಟೆಂಟಾಗಿ, ಅವರು ಡೈರೆಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ರು. ಇದು ಆಮೇಲೆ ಬೇರೆ ಬೇರೆ ಸಿನಿಮಾ ಅವರು ಆಫರ್ ಬಂತು. ಸೊ ಬೆಳ್ಳಿ ಕಾಲುಂಗುರ ಅವ್ರು ಮಾಡಿರೋದು ಕೆ ವಿ ರಾಜು ಅಂತೇಳಿ.
ಕೆ ವಿ ರಾಜು ಅವರು.
ಕೆ ವಿ ರಾಜು ಎಲ್ರಿಗೂ ಗೊತ್ತಿರುವ ಹಾಗೆ ಕೆ ವಿ ರಾಜು ಏನು ಮಾತಾಡ್ತಾರೆ ಅಂದರೆ ಯಾರಿಗೂ ಗೊತ್ತಾಗಲ್ಲ, ಯಾರಿಗೂ ಗೊತ್ತಾಗಲ್ಲ. ಆ ಥರ ಮಾತಾಡ್ತಾರೆ, ಫಾಸ್ಟ್ ಮಾತಾಡ್ತಾರೋ ಅಥವಾ ಅಲ್ಲಿ ಕಚ್ ಕಚ್ಕೊಂಡು ಮಾತಾಡ್ತಾರೋ. ಅದೊಂದು ಕೆಲವರಿಗೆ ತಮಾಷೆ ವಿಷಯ ಆಗಿತ್ತು, ಕೆಲವರಿಗೆ ಸೀರಿಯಸ್ ವಿಷಯ ಆಗಿತ್ತು. ಅವ್ರು ಹೇಳೋದು ಏನು ಗೊತ್ತಾಗ್ತಾ ಇರಲಿಲ್ಲ, ಅರ್ಥ ಆಗಲ್ಲ, ಅರ್ಥ ಆಗಲ್ಲ.
ಏನೋ ಅರ್ಥ ಆಗಲ್ಲ ಅಂತ ಅವ್ರು ಮಾತಾಡಿದ್ರೆ ಅಷ್ಟು ಫಾಸ್ಟಾಗಿ ಮಾತಾಡ್ತಾರೆ.
ಹೌದು, ಫಾಸ್ಟ್ ಮಾತಾಡ್ತಾರೆ, ಆಮೇಲೆ ಏನೋ ಅದು ನನಗೆ ಹೇಳಲಿಕ್ಕಾಗಲ್ಲ, ಅದು ವಿಚಿತ್ರವಾಗಿದೆ. But wonderful director, wonderful director. Huliya, Huliya cinema ಮಾಡಿದ ಅವರ ಗ್ರೇಟ್ ಅಚೀವ್ಮೆಂಟ್ ಅದು ಹುಲಿಯಾ ಅಂತ ದೇವರಾಜನ ಹಾಕ್ಕೊಂಡು ಮಾಡಿರೋ cinema.
ಹೌದು,
So K V Raju. ಆಮೇಲೆ ಇನ್ನೇನು ಸಂಶಯ ಇದ್ದರೆ ಕೇಳಿ, ನಾನು ಮಾಡ್ತೀನಿ, ಹೇಳ್ತಾ ಹೋಗ್ತೀನಿ.
ಅದೇ ಸರ್ ನಿರ್ದೇಶಕರ ಬಗ್ಗೆ ಇವಾಗ ಫಸ್ಟ್ ಅವ್ರ ಬಗ್ಗೆ ನೀವು ಆಲ್ರೆಡಿ ಅವ್ರ ಹೆಸರು ಹೇಳ್ಬಿಟ್ರಿ, ಸೊ ಅವ್ರ ಹೆಸರಿಂದನೇ ತಗೊಳ್ಳೋಣ.
ಹ್ಞೂ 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 ಹ್ಞೂ
ಕೆ ವಿ ರಾಜು ಅವರು ಚಿತ್ರಕಥೆ, ಸಾಹಿತ್ಯ, ನಿರ್ದೇಶನ.
ಎಸ್ ಎಸ್
ಬೆಳ್ಳಿ ಕಾಲುಂಗುರ ಅವರು ಸಾಂಸಾರಿಕ ಚಿತ್ರಗಳಲ್ಲಿ ಒಂಥರ ಯಶಸ್ಸು ಕಂಡವರು ಕೆ ವಿ ಜಯರಾಮ್ ಅವರು ಅಂತ ನಾನು ಕೇಳ್ಪಟ್ಟಿದ್ದೀನಿ.
ಹೌದು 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 ಖಂಡಿತ
ಸೊ ಅದೇ ರೀತಿ ಅದೇ ಹಾದಿಯಲ್ಲಿ ಈ ಸಿನಿಮಾ ಕೂಡ ಹೋಗುತ್ತೆ.
ಹೌದು.
ಒಂದು ಸಾಂಸಾರಿಕ ಚಿತ್ರ,
ಸಾಂಸಾರಿಕವಾಗಿದೆ ಮತ್ತು ಲವ್ ಸೆಂಟಿಮೆಂಟು ಕೂಡ ಸೇರಿಕೊಂಡಿದೆ, ಫೈಟು ಇದೆ.
ಒಂದು ಹೌದು ನಿಜ ಸರ್, ಹೌದು, ಫೈಟ್ ಕೂಡ ಇದೆ.
ಶಿವಕುಮಾರ ಚಿತ್ರ ಜೀವನದಲ್ಲಿ ಅದ್ಭುತವಾದ ಪಾತ್ರ ಸಿಕ್ಕಿದ್ದು ಅದು. ಇವತ್ತಿಗೆ ಸಿಕ್ಕಿದ್ರು ಅಣ್ಣ ನೀವು ಅವತ್ತು ಬರೆದಿರೋದು ಹೆಂಗಿದು ಅಂತ ಒಂದು ಪಾತ್ರ ಈಗ ಸಿಗ್ತಾ ಇಲ್ಲ ಅಂತ ಸಿಗ್ ಹೇಳ್ತಾ ಇರ್ತಾರೆ ಶಿವಕುಮಾರ್. ಅಂಥ ಪಾತ್ರ, ವಿಚಿತ್ರ ಡ್ರೆಸ್, ಕೈಯಲ್ಲೊಂದು ತ್ರಿಶೂಲ ಥರದ ಒಂದು ಆಯುಧ ಹಿಡ್ಕೊಂಡು ಕೊಡ್ಕೊಡು ಕೊಡಲಿ ಹಿಡ್ಕೊಂಡು ಇರ್ತಾರೆ.
ಹಾಂ ನಿಜ, ಅವ್ನು ಕೊಡ್ಲಿ ಕೊಡ್ಲಿ ಅನ್ನೋ ಇಟ್ಕೊಂಡಿರುತ್ತೆ. ಹಾಂ
ಸೊ ಇರಿಟೇಟ್ ಆಗ್ತಾ ಇರ್ತಾರೆ ಅವನಿಗೆ ಈ ಪಾತ್ರಗಳೆಲ್ಲ ಬಂದಾಗ.
ನಿಜ,
ಅಂದರೆ ಅದಕ್ಕೆ ಒಂದು ಆಧಿಪತ್ಯ ಆತಂದೇ ಇತ್ತು ಹಂಪಿ ಆ ಏರಿಯಾದಲ್ಲಿ.
ಹೌದು,
ಇವರು ಬಂದು ಏನೋ ಸಂಶೋಧನೆ ಮಾಡೋದು, ಮಣ್ಣು ಕೀಳೋದು, ಕಲ್ಲು ಕೆತ್ತೋದು, ಇದೆಲ್ಲ ನೋಡಿದಾಗ ಆತನಿಗೆ ಇರಿಟೇಟ್ ಆಗ್ತಾಯಿತ್ತು ಶಿವಕುಮಾರಿಗೆ. ಸೊ ಅಂಥ ಒಂದು ಕ್ಯಾರೆಕ್ಟರ್, ಅದ್ಭುತವಾದ ಕ್ಯಾರೆಕ್ಟರ್. ಆಮೇಲೆ ಬರಲೇ ಇಲ್ಲ, ಅಂಥ ಕ್ಯಾರೆಕ್ಟರ್ ಬರಲೇ ಇಲ್ಲ. ಶಿವಕುಮಾರ್ ಎಲ್ಲಿಂದ ಈಗ ಹುಡುಕ್ಬೇಕಷ್ಟೆ.
ಹ್ಞೂ ನಿಜ ಸರ್, ಖಂಡಿತ.
ಎಸ್,
ಆ್ಯಂಡ್ ಈ ನಡುವೆ ಸಿನಿಮಾಗಳಲ್ಲಿ ಯಾರೂ ಅಷ್ಟಾಗಿ ಕಾಣಿಸ್ಕೊಳ್ಳೋದಿಲ್ಲ.
ಇಲ್ಲ, ಆಗಲ್ಲ ಆಗಲ್ಲ.
ಆ್ಯಂಡ್ ಅದನ್ನು ಬೆಳ್ಳಿ ಕಾಲುಂಗುರ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ರಿಲೀಸ್ ಆದಂಥ ಸಿನಿಮಾ ಇದು.
ಎರಡು
ಒಂದು ಈ ಸಿನಿಮಾದಲ್ಲಿ ಯಾರು ಆ್ಯಕ್ಟ್ ಮಾಡಿದ್ರೋ ಎಲ್ರಿಗೂ ಒಂಥರ ಬ್ರೇಕ್ ಕೊಟ್ಟಂಥ ಸಿನಿಮಾ.
ಹೌದು
ಎಲ್ಲ ಇದರಿಂದ ಮುನ್ನೆಲೆಗೆ ಬಂದರೆ ಹೊರತು ಹೋಗ್ತಾ ಕಾಲಕ್ರಮೇಣ ಎಲ್ಲರೂ ಬರ್ತಾ ಬರ್ತಾ ಸ್ವಲ್ಪ ಡೌನ್ಗ್ರೇಡ್ ಆಗೇ ಆಗುತ್ತೆ ಕ್ಯಾರೆಕ್ಟ್ರಲ್ಲಿ.
ಹೌದು,
ಬಟ್ ಆದ್ರೂ ಈ ಸಿನಿಮಾ ಎಲ್ರಿಗೂ ಬ್ರೇಕ್ ಕೊಟ್ಟಂಥ ಸಿನಿಮಾ.
ಎಸ್,
ಎಸ್ಪೆಷಲಿ ಸುನಿಲ್ ಅವರು, ಮಾಲಶ್ರೀ ಅವರು. ಸರ್, ನಾನು ಇದರಲ್ಲಿ ಎಸ್ಪೆಷಲಿ ಒಂದು ಹೆಸರು ತಗೋಬೇಕು ಅಂದರೆ ಗುರುದತ್ ಅವರು, ಚಿ ಗುರುದತ್ ಅವರು.
ಹ್ಞೂ
ಎಷ್ಟು ಚೆನ್ನಾಗಿದೆ ಅವ್ರ ಕ್ಯಾರೆಕ್ಟರ್ ಅಂದರೆ, ಫಸ್ಟು ಒಂಥರ ವಿಲನಾಗಿ ತೋರಿಸ್ತಾರೆ, ಸ್ನೇಹಿತನಾಗಿರ್ತಾರೆ ಹೀರೋಗೆ, ಆಮೇಲೆ ವಿಲನ್ನಾಗಿ ಕಾಣಿಸ್ತಾರೆ, ಆಮೇಲೆ ಲಾಸ್ಟಲ್ಲಿ ಅವರೇಂದ್ರ ಸೆಕೆಂಡ್ ಹೀರೋ ಆಗಿ ಕಾಣಿಸ್ತಾರೆ ಕ್ಲೈಮ್ಯಾಕ್ಸಲ್ಲಿ.
ಹೌದು ಹೌದು ಹೌದು, yes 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 yes.
ಸೊ ಅಲ್ಲಿ ಯಾವ ಒಂದು ಪಾತ್ರಕ್ಕಿರುವಂಥ ಟ್ರಾನ್ಸಿಷನ್ಸು ನಿಜವಾಗ್ಲೂ ನೋಡೋಕೆ ಒಂಥರ ಖುಷಿ ಆಗುತ್ತೆ.
ಅದು ಅದು ಕೆ ವಿ ರಾಜು ಅವರ ಒಂದು ಕಲ್ಪನೆ ಕೂಸೋದು, ಅವರಿಗೆ ಅಂಥ ಒಂದು ಪಾತ್ರ ಕೊಡಬೇಕು ಅಂತೇಳಿ.
ಹ್ಞೂ
ಇಲ್ಲಿ ಕನ್ಫ್ಯೂಷನ್ ಆಗೋದೇನೆಂದರೆ ಯಾರು ನಿಜವಾದ ಹೀರೋ ಅಥವಾ ಹೀರೋಯಿನ್ ಅಂತೇಳಿ, ಅಂದರೆ ಇಬ್ಬರಿಗೆ ಸಮಾನವಾದ ಅವಕಾಶ ಕೊಟ್ಬಿಡುತ್ತೆ. ಹಾಡು ಬಿಡಿ, ಹಂಸಲೇಖ ಅದು ಅಲ್ಟಿಮೇಟ್, ಅದು ಅಂತ ಹಾಡೆಲ್ಲ ಬರ್ತಾ ಇರೋದು.
ನಿಜ
ಆಮೇಲೆ ಜೆ ಜೆ ಕೃಷ್ಣ ಆ ಫ್ರೇಮ್ನಲ್ಲಿ ತೆಗೆದಿರೋ ಸೀಕ್ವೆನ್ಸ್ ಇದೆಯಲ್ಲ, ಎಷ್ಟು ಖುಷಿ ಆಗ್ತದೆ ನೋಡಿದ್ರೆ. ಹಾಡಿಗೆ ತಕ್ಕ ಹಾಗೆ ಈ ಕ್ಯಾಮರಾ ಕುಣಿತದ, ನಾವು ನೋಡ್ತಾ ಇದ್ವಿ, ನಾವು ಅದ್ರ ಜೊತೆ ಮೂವ್ ಆಗ್ತಾ ಇರ್ತೀವಿ ಅಂತ ಒಂದು ಕ್ಯಾಮರಾ ವರ್ಕ್ ಇದೆ.
ನಿಜ
ಸೊ ಮಾಲಾಶ್ರೀ ಸುನೀಲ್, ಮಾಲಾಶ್ರೀ ಸುನೀಲ್ ಅಂತ ಹೇಳಿದಾಗ ಸಬ್ಜೆಕ್ಟ್ ಎಲ್ಲೆಲ್ಲೂ ಹೋಗ್ಬಿಡ್ತದೆ ಇದ್ದಕ್ಕಿದ್ದಾಗೆ.
ಹೌದು, ನಿಜ.
ಅದು ಅದು ಎಲ್ಲದಕ್ಕೆ ನಾನು ಪ್ರತ್ಯಕ್ಷ ಸಾಕ್ಷಿಯಾಗಿದ್ದೇನೆ. ಆ ಕಾರಣಕ್ಕಾಗಿ ನಾನು ಹೇಳ್ತಾ ಇರೋದು, ಸುನೀಲ್ ತುಂಬ ಹತ್ತಿರ ನನಗೆ.
ಹ್ಞೂ
ತುಂಬ ಅಂದರೆ ಮಂಗಳೂರು ಬಿಟ್ಟು ಬೆಂಗಳೂರಿಗೆ ಬಂದಲ್ಲಿಂದ ನನ್ನ ಜೊತೆ ಇದ್ದ ಹುಡುಗ ಆತ. ಸುರಸುಂದರ.
ಹ್ಞೂ
ಆ ಸೌಂದರ್ಯವೇ ಅವನಿಗೆ ಮುಳುವಾಯ್ತು ಅಂತ ಗೊತ್ತಿಲ್ಲ ಪಾಪ. ಅರಗಿಣಿ ಪತ್ರಿಕೆ ಇದೆ ಡಾಕ್ಟರ್ ರಾಜ್ಕುಮಾರ್ ಇದರಲ್ಲಿ, ಅಲ್ಲಿ ನಾನು ಕೆಲಸ ಮಾಡ್ತಾಯಿದ್ದಾಗ ನನ್ನನ್ನು ಹುಡ್ಕೊಂಡು ಬರೋರು ಇವರು ಮತ್ತು ಗುರುಕಿರಣ್ ಇಬ್ಬರು.
ಹೌದು. ಗುರುಕಿರಣ್ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು.
ಹೌದೌದು, ಮ್ಯೂಸಿಕ್ ಡೈರೆಕ್ಟ್ರು.
ಹಾಂ,
ಆಗ ಇಬ್ಬರು ಏನೂ ಅಲ್ಲ, ಅವರಿಬ್ಬರು ಹೀರೋ ಆಗ್ಲಿಕ್ಕೆ ಬಂದವರು.
ಇಬ್ಬರು ಒಟ್ಟಿಗೆ ಬಂದವರು ಇಂಡಸ್ಟ್ರಿಗೆ.
ಹೌದೌದು ಹೌದೌದು, ಒಟ್ಟಿಗೆ ಬಂದವರು ಹೀರೋ ಆಗಬೇಕು ಅಂತೇಳಿ, ಸಿನಿಮಾದಲ್ಲಿ ನಾಯಕನಾಗಿ ಮಿಂಚಬೇಕು ಅಂತೇಳಿ. ಅರಗಿಣಿ ಆಫೀಸಿನ ಮೆಟ್ಲಲ್ಲಿ ಸಂಜೆ ಹೊತ್ತಿಗೆ ನಮ್ಮ ಕೆಲಸ ಎಲ್ಲ ಮುಗಿದ ಮೇಲೆ ಬಂದು ಮಾತಾಡೋದು ಸಿನಿಮಾ ಬಗ್ಗೆ, ಬೇರೆ ಏನಿಲ್ಲ, ಒಂದು ಕಾಫಿ ಕುಡಿಯೋದು ಅಷ್ಟೇ, ಅದಕ್ಕಿಂತ ಹೆಚ್ಚೇನು ನಡೀತಾ ಇರಲಿಲ್ಲ. ಗುರುಕಿರಣ್ ಕೇಳ್ತಾಯಿದ್ರು, ಸರ್ ಏನಾದರೂ ಸಿಗುತ್ತಾ ಅವಕಾಶ, ಎಲ್ಲಾದರೂ ಆ್ಯಕ್ಟ್ ಮಾಡಲಿಕ್ಕೆ ಸಿಗುತ್ತಾ ಅಂತೇಳಿ ಗುರುಕಿರಣ್. ಈ ಕಡೆ ಸುನೀಲ್, ಸರ್ ಅದೆಲ್ಲಾದರೂ ಒಂದು ಅವಕಾಶ ಸಿಕ್ಕಿದ್ರೆ ನನ್ನನ್ನು ಕರ್ಕೊಂಡು ಹೋಗ್ಬಿಡಿ.
ಸೊ ನಿಮಗೆ ಕೇಳಿದ್ರು.
ಹೌದೌದು, ಆ ಕಾಲದಲ್ಲೇ.
ಗುರುಕಿರಣ್ ಅವ್ರಿಗೂ ಆ್ಯಕ್ಟ್ ಮಾಡೋ ಇಂಟ್ರೆಸ್ಟ್ ಇತ್ತು.
ಹೌದೌದು, ಆ್ಯಕ್ಟ್ ಮಾಡಲಿಕ್ಕೆ ಬಂದಿದ್ದು. ಇದು ಎಲ್ಲ ಟ್ರ್ಯಾಕ್ ಚೇಂಜ್ ಆಗೋಯ್ತು,
ಆ ಸೌಂಡ್ ಟ್ರ್ಯಾಕ್ ಆಗೋಯ್ತು.
ಸೌಂಡ್ ಟ್ರ್ಯಾಕ್ ಆಗೋಯ್ತು. ಹಾಗೆ ಗುರುಕಿರಣ್ ಎಲ್ಲಿ ಉಪೇಂದ್ರ ಕೈಗೆ ಬಿದ್ದು, ಈತ ಮಾಲಶ್ರೀ ಕೈಗೆ ಬಿದ್ದರು.
ಹೌದು
ಮಾಲಶ್ರೀ ಕೈಗೆ ಅಂದರೆ ಅದು ಹೀಗೆ ಮಾಲಶ್ರೀ.
ಸರ್. ಅದೇ ನನಗೆ ಇವಾಗ ಏನಂದರೆ ಒಂದು ಪ್ರಶ್ನೆ, ಈಗ ಮಾಲಾಶ್ರೀ ಅವರು ಆಲ್ರೆಡಿ ಇಂಡಸ್ಟ್ರಿಲಿ ಎಸ್ಟಾಬ್ಲಿಷ್ ಆಗಿಬಿಟ್ಟಿದ್ರು ತುಂಬ ದೊಡ್ಡದಾಗಿ.
ಹ್ಞೂ, ಹೌದು ಹೌದು ಹೌದು
ಸೊ ಇಂಥವ್ರು ಈಗ ಫೀಮೇಲ್ ಅವ್ರನ್ನ ನೋಡಲಿಕ್ಕೆ ಅಂತಲೇ ಥಿಯೇಟ್ರಿಗೆ ಜನ ಬರೋರು, ಫೀಮೇಲ್ ಆರ್ಟಿಸ್ಟ್ನ.
ಹೌದು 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 ಹೌದೌದು.
ಸೊ ಹಂಗಿದ್ದಾಗ ನಿರ್ದೇಶಕರಿಗೆ ಅವ್ರನ್ನ ಸಂಭಾಳಿಸೋದು, ಈಗ ಇದರಲ್ಲಿ ಒಂದು ಸಿನಿಮಾ ಅಂತ ಬಂದಾಗ, ಸಾಂಸಾರಿಕ ಚಿತ್ರ ಅಥವಾ ಲವ್ ಸ್ಟೋರಿ ಅಂತ ಬಂದಾಗ ಇಬ್ರಿಗೂ ಸಮಾನವಾಗಿರಬೇಕು.
ಹ್ಞೂ ಹ್ಞೂ
ಸೊ ಸುನಿಲ್ ಅವ್ರು ಆಗಿನೂ ಇಂಡಸ್ಟ್ರಿಗೆ ಕಾಲಿಟ್ಟಿದ್ರು ಅಂತ ಕಾಣುತ್ತೆ.
ಹೌದೌದು, ಹಾಗೆ ಹಾಗೆ ಕೆಲ ಕೆಲ ಕೆಲವು ಫಿಲ್ಮ್ ಶ್ರುತಿ ಎಲ್ಲ ಎಲ್ಲ ಮಾಡಿದ್ದರು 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 ಬೆಳ್ಳಿ ಕಮ.
ಸುಮಾರು ಒಂದು ಕೆಲವು ಸಿನಿಮಾಗಳು ಮಾಡಿದರು. ಹಾಂ, ಶ್ರುತಿ ಶುರು ಮಾಡಿದ್ರು, ಹೌದು. ಸೊ ಹಾಗಂತ ಬಂದಾಗ ಕೆ ವಿ ರಾಜು ಅವ್ರಿಗೆ, ನಿರ್ದೇಶಕರಿಗೆ ಎಲ್ಲೂ ಒಂದು ಸ್ವಲ್ಪ ಕಷ್ಟ ಅಂತ ಅನ್ಸಿಲ್ವಾ ಸರ್?
ಹಾಂ, ಇಲ್ಲ ಇಲ್ಲ ಇಲ್ಲ, ಏನು ಕೆಲಸ, ಅವರು ಬೇಕು ಅಂತೇಳಿ ಅವರಿಬ್ಬರನ್ನ ಆಯ್ಕೆ ಮಾಡ್ಕೊಂಡಿದ್ದರು.
ಯಾಕೆಂದರೆ
ಅವರು ಚಂದ ಇರಬೇಕು, ಸಿನಿಮಾ ಹೀರೋ ತುಂಬ ಚಂದ ಇರಬೇಕು, ಅಷ್ಟೇ ಚಂದ ಇರಬೇಕು ನಾಯಕಿ ಕೂಡ ಅಂತೇಳಿ. ಸೊ ಆ ಆ ಏಜ್ ಗ್ರೂಪ್ ಇದೆಯಲ್ಲ, ಅದು ಸೆಟ್ ಆಯಿತು ಅವರಿಗೆ.
ಸರ್ ಅಂದರೆ ಸರ್ ಇದು ಮಾಲಾಶ್ರೀ ಅವ್ರು ಹೇಳಿನೇ ಅವರು ಸುನಿಲ್ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡ್ರು.
ಇಲ್ಲ, ಇದು ಇದಲ್ಲ, ಈ ಸಿನಿಮಾ ಅಲ್ಲ, ಇದು ಕೆ ವಿ ರಾಜು ಆಯ್ಕೆ.
ಹಾಂ,
ಕೆ ವಿ ರಾಜು ಫಿಲ್ಮಲ್ಲಿ ಅಂಥದ್ದೆಲ್ಲ ನಡೆಯಲ್ಲ ಮಾರ್ರೆ. ಅಯ್ಯೋ, ಅದು ಬೆಂಕಿ ಬೆಂಕಿ ಎಲ್ಲ ಗೊತ್ತಿರ್ತದೆ, ನಮ್ಮ ಗೆಳೆಯರಿಗೆಲ್ಲರಿಗೂ ಗೊತ್ತಿರ್ತದೆ ಕೆ ವಿ ರಾಜು ಎಂಥ ಡೈರೆಕ್ಟರ್ ಅಂತೇಳಿ.
ಕೆ ವಿ
ಸಿಟ್ಟು ಬಂದುಬಿಟ್ಟು ಬಿಟ್ಟು ಹೋಗೋದು ಅಷ್ಟೇ,
ರಾಜು ಅವರು.
ಏಯ್ ಅದನ್ನು ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂಥವರು ಇವರು ಮಾಲಾಶ್ರೀ ಹೇಳಿದ್ದಕ್ಕೆ ಸುನೀಲ್ ಹಾಕ್ಕೊಂಡ್ರು ಅಂತ ಅದು ಸಾಧ್ಯನೇ ಇಲ್ಲ, ಕಲ್ಪಿಸಲಿಕ್ಕೂ ಸಾಧ್ಯ ಇಲ್ಲ.
ಓಕೆ,
ಆದರೆ ಅವನಿಗೆ ಕ್ರಮೇಣ ಕ್ರಮೇಣ ಮಾಲಾಶ್ರೀ ಹಿಡಿತ ಬಂತಲ್ಲ, ಇಡೀ ಇಂಡಸ್ಟ್ರಿಯಲ್ಲಿ ಒಂದು ಹಿಡಿತ ಬಂತು. ಯಾವುದು ನಂಜುಂಡಿ ಕಲ್ಯಾಣ, ಅಲ್ಲಿಂದ ಗುಂಡು ಹಾಡು, ಗುಂಡು ಹಾಡು ಎಲ್ಲಿಗೆ ಹೋತು?
ಹೌದು ಹೌದು ಹೌದು.
ಡಾಕ್ಟ್ರ್ ಏನೋ ಸಂಶೋ ಏನೋ ಸಂಶೋಧನೆಯಲ್ಲಿ ಬಂದಿದ್ದೀನಿ ಈಗ.
ಯಾಕೆ ಸರ್ ಡಾಕ್ಟರ್ ಅಂದ್ರೆ ನಗ್ತೀರಾ? ಸಂಶೋಧನೆಯಲ್ಲಿದ್ದೀರಾ?
ಸಿನಿಮಾ ಸಿನಿಮಾನು ಸಂಶೋಧನೆ ಅಲ್ವಾ?
ಖಂಡಿತವಾಗ್ಲೂ ಸರ್. ಆದರೆ ನೀವು ಆ ಸಂಶೋಧನೆ ಮಾಡೋಕ್ಕೆ ಮುಂಚೆ ನೀವೊಂದು ಸಾಂಗ್ ಕೇಳಿದ್ರಿ, ಆ ಸಾಂಗ್ ಎರಡೆರಡು ಲೈನ್ ಹಾಡ್ಬಿಡ್ಲಾ?
ಹಾಂ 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 ಅದೇ ಎಸ್
ಮಾಲಾಶ್ರೀ ಅವ್ರದ್ದು ತುಂಬ ಫೇಮಸ್, ಈಗಲೂ ಕೂಡ ಸುಮಾರು ಆರ್ಕೆಸ್ಟ್ರಾಗಳಲ್ಲಿ ಈ ಸಾಂಗ್ ಓಡ್ತಾನೆ ಇರುತ್ತೆ. ಆ್ಯಂಡ್ ರಿಕ್ವೆಸ್ಟ್ ಆನ್ ರಿಕ್ವೆಸ್ಟ್ ಜನರು ರಿಕ್ವೆಸ್ಟ್ ಮಾಡ್ತಾರೆ ನಂಗೆ ಈ ಸಾಂಗ್ ಹಾಡಿ ಅಂತ. ಅದು ಯಾವುದಪ್ಪ ಅಂದರೆ, ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು, ಬಿಸಿ ಏರಿದೆ ನಶೆ ಏರಿದೆ ಮಿತಿ ಮೀರಿದೆ. ಲಿರಿಕ್ಸ್ ತಪ್ಪಿರ್ಬೋದು, ಬೈಬೇಡಿ ಆಮೇಲೆ.
ಎಸ್ ಈ ಈ ಈ ಹಾಡು ಹಾಡು ಸಿನಿಮಾ ಬಂದಾಗ ಅದು ನಿಜವಾಗ್ಲೂ ಗುಂಡು ಹಾಕಿದ್ರ ಅಂತ ಕೇಳಿದರು. ಆ ಥರ ಆ್ಯಕ್ಟ್ ಮಾಡಿದ್ರು ಮಾಲಾಶ್ರೀ.
ಅಯ್ಯೋ ಆ ನಿಜ ಸರ್, ಖಂಡಿತ
ಮೈ ಮರೆತು, ಆ್ಯಕ್ಚುಲಿ my ಮರಿಬೇಕಲ್ವ, ಗುಂಡು ಹಾಕಿದ್ರೆ ಮೈ ಮರಿ.
ನಿಜ. ನಂಜುಂಡಿ ಕಲ್ಯಾಣ ಅಲ್ವಾ ಸರ್?
ಹೌದೌದು, ನಂಜನ ಕಲ್ಯಾಣದಲ್ಲಿ ಅದು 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 ಫಸ್ಟ್ ಇಂಟ್ರಡಕ್ಷನ್ ಇದೇನು ಪಾರ್ವತಮ್ಮ ನಂಜನ ಕಲ್ಯಾಣ ಬೇಕು ಅಂತೇಳಿ ಹಠ ಮಾಡಿ ಮಾಲಾಶ್ರೀಯನ್ನು ಹಾಕಿರೋದು.
ಅದರಲ್ಲೂ ಎಸ್ಪೆಷಲಿ ತೆಲುಗು.
ಆ ತೆಲುಗು ಚಿತ್ರರಂಗದಲ್ಲಿ ಸಣ್ಣ ಪುಟ್ಟ ಪಾತ್ರ ಮಾಡ್ತಾಯಿದ್ದಿದ್ದು, ಬಾಲನಟಿಯಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಹಾಂ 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 ಹಾಂ
ಆಮೇಲೆ ಡಬ್ಬಿಂಗ್ ಕೂಡ ಮಾಡಿದ್ದಾರೆ ಕೆಲವು ಸಿನಿಮಾಕ್ಕೆ ಎಂಥ ಅಂತ ಮಾಲಾಶ್ರೀ.
ತೆಲುಗು.
ಹಾಂ, ಏನು ಇವರನ್ನು ಪಾರ್ವತಮ್ಮ ಇವರನ್ನು ಆಯ್ಕೆ ಮಾಡಿಬಿಟ್ರು ಅಂತ ನಾವು ತುಂಬ ಜನ ಎಲ್ಲ ಚರ್ಚೆ ಮಾಡಿದ್ದುಂಟು.
ಹಾಂ
ಯಾಕೆ ಇಲ್ಲಿ ಇಷ್ಟು ಕನ್ನಡದಲ್ಲಿ ಇಷ್ಟೊಂದು ನಾಯಕಿಯರಿರುವಾಗ ಮಾಲಾಶ್ರೀಯನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರು ಅಂತ ಮಾತಾಡ್ಕೊಂಡಿದ್ವಿ. ಬಟ್ ಸಿನಿಮಾ ನೋಡಿದ ಮೇಲೆ
ಪಾ ನಿಜವಾಗ್ಲೂ ಸರ್, ನಂಜುಂಡಿ ಕಲ್ಯಾಣ
ಸೇಮ್ ಎಫೆಕ್ಟ್ ಬೆಳ್ಳಿ ಕಲ್ಲುಂಗುರದಲ್ಲಿ.
ನಿಜ ಸರ್, ಹೌದು. ಆ್ಯಂಡ್ ಇದೇ ವಿಷಯವಾಗಿ ನಾನು ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳಬೇಕು ಸರ್. ಏನಂದರೆ, ಈಗ ಬೆಳ್ಳಿ ಕಾಲುಂಗುರ ಪಾರ್ವತಮ್ಮ ಅವರೊಂದಕ್ಕೆ ನಂಗೆ ನೆನಪಾಯ್ತು ಈ ವಿಷಯ.
ಹಾಂ ಹ್ಞೂ
ನಮ್ಮ ಕರ್ನಾಟಕದ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರು ಸಾರಾ ಗೋವಿಂದ್ ಅವರು, ಅವರ ಒಂದು ಬ್ಯಾನರ್ ತನು ಚಿತ್ರ.
ಹಾಂ ಹೌದೌದು.
ಸೊ ಸಾರಾ ಗೋವಿಂದ್ ಅವರು ಅಭಿಮಾನಿಗಳ ಸಂಘದ ಅಧ್ಯಕ್ಷರಾಗಿರ್ಬೋದು, ಕನ್ನಡ ಪರ ಹೋರಾಟಗಾರ ಆಗಿರ್ಬೋದು, ಸುಮಾರು ಸಹ ನಾವು ನೋಡಿರ್ತೀವಿ ಈಗ. ಆದರೆ ಅವರ ಒಂದು ಹಿನ್ನೆಲೆ ತಿಳ್ಕೋಬೇಕು ಅಂತ ನನಗೆ ಆಸೆ ಸರ್. ಅವ್ರಿಗೆ ಸಿನಿಮಾ ಮೇಕಿಂಗ್ ಪ್ರತಿಯೊಬ್ಬ ನಿರ್ಮಾಪಕರಿಗೂ ಅದೊಂದು ಆಸೆ, ಒಳ್ಳೆ ಸಿನಿಮಾ ಕೊಡಬೇಕು ಜನರಿಗೆ, ಒಳ್ಳೆ ಸಿನಿಮಾ ಕೊಡಬೇಕು ಅಂತ. ಸಾರಾ ಗೋವಿಂದ್ ಅವರ ಆಸೆ ಹೇಗಿತ್ತು ಸರ್? ಅವ್ರ ಕನಸು ಹೇಗಿತ್ತು?
ನಾನು ಆ ಕಾಲದಲ್ಲಿ ಸಾರಾ ಗೋವಿಂದನ ಹೇಗೆ ನೋಡಿದ್ನೋ ಅದೇ ಸ್ವ ಸಾರಾ ಗೋವಿಂದ ಈಗಲೂ ದುಡ್ಡು ಮಾಡ್ಕೊಂಡಿದ್ದಾರೆ, ಆಸ್ತಿ ಮಾಡ್ಕೊಂಡಿದ್ದಾರೆ, ಫ್ಲ್ಯಾಟ್ ಅದು ಇದು ಯಾವುದೂ ಇಲ್ಲ ಮನುಷ್ಯನಿಗೆ. ಒಂದೇ ಒಂದು ಇರೋದು ಅಭಿ ರಾಜ್ಕುಮಾರ್ ಅಭಿಮಾನಿಗಳ ಸಂಘ. ಬಹುಶಃ ನನಗೆ ತಿಳಿದಿರೋ ಮಟ್ಟಿಗೆ ಆ ಕಾಲದಲ್ಲಿ ಅಭಿಮಾನಿಗಳ ಸಂಘಕ್ಕೆ ಟಿ ವೆಂಕಟೇಶ್ ಅವರು ಕಾರ್ಯದರ್ಶಿ ಆಗಿದ್ದರು, ಸಾರಾ ಗೋವಿಂದ್ ಅವರು ಅಧ್ಯಕ್ಷರಾಗಿದ್ದರು. ನಾನು ಅವರ ಮೊದಲ ಪರಿಚಯ ಆದ್ದು ಸಾರಾ ಗೋವಿಂದು ಗಾಂಧಿನಗರದಲ್ಲೇ. ಏನಪ್ಪ ಅಂದರೆ, ಅಣ್ಣ ಅವರು ಶೂಟಿಂಗಿಗೆ ಹೋದ, ಯಾರಿವನು ಸಿನಿಮಾದ ಶೂಟಿಂಗ್ ಹೋದಾಗ ಊಟಿಯಲ್ಲಿ ಅವರ ಮೇಲೆ ಅಟ್ಯಾಕ್ ಮಾಡಿದರು ತಮಿಳು ಹುಡುಗರು. ಅದರ ಸುದ್ದಿ ಬಂದ ಕೂಡಲೇ ಇವರಿಬ್ಬರು ಹೆಂಗೆ ಬೆಂಕಿ ಆದ್ರಂದರೆ ಅದು ಆ ಓಡಾಟ ನನಗೆ ಇನ್ನೂ ನೆನಪಿದೆ. ಸಂಘದ ಅಧ್ಯಕ್ಷರಲ್ವ, ಆ ಕಾರ್ಯದರ್ಶಿಯವರು, ಏನು ಮಾಡೋದು ಅಂತ ಗೊತ್ತಾಗಲ್ಲ, ಅಲ್ಲಿಗೆ ಹೋಗಿ ಏನು ಮಾಡೋದು, ಅವರನ್ನು ಕರ್ಸೋದು ಇದು ಅಂತೇಳಿ.
ಹೌದು,
ಸೊ ಅದು ಆ ದೃಶ್ಯವನ್ನೆಲ್ಲ ಇನ್ನೂ ಕಣ್ಣಲ್ಲಿದೆ ನನಗೆ ಸಾರಾ ಗೋವಿಂದ ಅವ್ರದ್ದು. ಅವರು ಪ್ರೊಡ್ಯೂಸರಾಗಿ ಈ ಥರ ಬೆಳೀತಾರೆ ಅಂತ ಆಗ ಐಡಿಯಾನೇ ಇರಲಿಲ್ಲ.
ಬಟ್ ವೆಂಕಟೇಶ್ ಕೂಡ ಅಷ್ಟೇ ಬಿಸ್ನೆಸ್ ಮ್ಯಾನ್ ಆಗ್ತಾರೆ ಅಂತ ಐಡಿಯಾನೇ ಇರಲಿಲ್ಲ.
ಹೌದು.
ಅವರು ಅಭಿಮಾನಿ ಪ್ರಕಾಶ್ ಅಂತಲೇ ಇಟ್ಕೊಂಡ್ರು.
ಹ್ಞೂ, ಅಭಿಮಾನಿ ಪ್ರಕಾಶನ.
ಅಭಿಮಾನ, ಹೌದೌದು, ಪ್ರಕಾಶನ ಪಬ್ಲಿಕೇಶನ್ನ ಅವರ ಅಭಿಮಾನಿ ಪ್ರಕಾಶನೇ.
ಹಾಂ ಹಾಂ.
ಅಂದರೆ ಈ ಅಭಿಮಾನದಿಂದ ಬಂದಿರೋದು, ಅದು ಅಭಿಮಾನಿಗಳ ಸಂಘದಿಂದ ಬಂದಿರೋದು. ಬಟ್ ಏನಂದರೆ ಒಂದು ಹಂತದಲ್ಲಿ ವೆಂಕಟೇಶ್ ಅವರು ಒಂದು ಇದರ ಹೆಸರು ಹೇಳ್ಕೊಂಡು ಒಂದು ಇದು ಮಾಡಿದರು, ಏನು ಕಂಟೆಸ್ಟ್ ಮಾಡಿದರು, ರಾಜಕೀಯಕ್ಕೆ ಬಂದರು.
ಓ.
ರಾಜಕೀಯ ಬಂದು ಪಾರ್ವತಮ್ಮನಿಗೆ ಇಷ್ಟ ಆಗಲಿಲ್ಲ. ಇದು ನಮ್ಮ ಅಭಿಮಾನಿಗಳ ಸಂಘದ ಹೆಸರು ಹೇಳ್ಕೊಂಡು ರಾಜಕೀಯ ಬಂದ್ರಲ್ಲ ಅಂತೇಳಿ ಅದೊಂದು ಸಿಟ್ಟಿದೆ.
ಹ್ಞೂ.
ಸೊ ತಕ್ಷಣ ಇದು ಮಾಡಿಬಿಟ್ರು. ಅದನ್ನೇನು ಏನು ಏನು ಹೇಳ್ತಾರೆ ಆ ಸಂಘನ, ಇಲ್ಲ ಇನ್ನು ಮುಂದೆ ಬೇಡ, ಆ ಡಿಸಾಲ್ವ್ ಮಾಡುವಂಥದ್ದು, ಸಂಘ ಬೇಡ ಅಂತೇಳಿ.
ಡಿಸಾಲ್ವ್ ಮಾಡು.
ಇವತ್ತಿಗೂ ಸಂಘ ಡಿಸಾಲ್ವ್ ಆಗಿದೆ, ಇಲ್ಲ ಜೀವಂತವಾಗಿಲ್ಲ. ಬಟ್ ನಾವು ಸಾರಾ ಗೋವಿಂದ ಅವರನ್ನು ಹೇಳುವಾಗ ಮಾತ್ರ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಅಂತೇಳಿ ಹೇಳೋದು, ಅದು ಯಾರೂ ಅಬ್ಜೆಕ್ಷನ್ ಮಾಡುವುದಿಲ್ಲ, ಅಬ್ಜೆಕ್ಷನ್ ಮಾಡಲಿಕ್ಕೆ ಪಾರ್ವತಮ್ಮನೂ ಇಲ್ಲ.
ನಿಜ, ಹೌದು,
ಸೊ ಆ ಕಾರಣಕ್ಕಾಗಿ ಸಾರಾ ಗೋವಿಂದವರು ಪ್ರೊಡಕ್ಷನ್ನಲ್ಲಿ ಹಿಡಿದ್ರು, ಅವರು ಬಿಸ್ನೆಸ್ ಮ್ಯಾನ್ ಆದರು. ಇದು ಒಂದು ಸಂಸ್ಥೆಯಿಂದ ಹುಟ್ಟಿಕೊಂಡ ಇಬ್ಬರು ಕುಡಿಗಳವರು.
ನಿಜ.
ಅವ್ರದ್ದು ಒಂದು ಇದೆ, ನಾನು ಯಾವುದೋ ಒಂದು ಪಾರ್ಟಿಯಲ್ಲಿ ಮಾತಾಡ್ತಾ, ಪಾರ್ಟಿ ಅಂದರೆ ಅವರು ಫೋನ್ ಮಾಡೋದೇ ಎಂಟು ಗಂಟೆ ಮೇಲೆ ನನಗೆ.
ಹೌದೇ ಸರ್?
ಎಂಟು ಗಂಟೆ ಮೇಲೆ ಫೋನ್ ಮಾಡಿದರೆ ಮತ್ತೆ ಹನ್ನೆರಡು ಗಂಟೆವರೆಗೆ ಮಾತಾಡ್ತಾ ಇರ್ತಾರೆ. ಅದು ಕಥೆನೇ ಬೇರೆ, ಅದು ಜಗತ್ತೇ ಬೇರೆ. ಹೀಗೆ ಮಾತಾಡ್ತಾ ಇರುವಾಗ ನಾನು ತಮಾಷೆ ಕೇಳಿದೆ, ಸರ್ ನೀವು ಇನ್ನೂ ಯುವಕರು, ಆಗ ಈಗಲ್ಲ, ಆಗ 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 ಇನ್ನೂ ಯುವಕರು, ಅವರು ಮಿಸಸ್ ತೀರ್ಕೊಂಡಾರ್ದಲ್ಲಿ, ಸೊ ಬೇರೊಂದು ಮದುವೆ ಯಾಕೆ ಆಗಬಾರ್ದು ಅಂತೇಳಿ.
ಆಗ ಆಗ
ಗಣೇಶ್ ಅವರೇ ನಿಮ್ಗೆ ಗೊತ್ತಿಲ್ಲ, ನಾನು ಅಕಸ್ಮಾತ್ ಮದುವೆ ನಾನು ಚಿಂತೆ ಮಾಡಿದ್ದೀನಿ. ಸೊ ಸಾಕಷ್ಟು ಆಫರ್ಗಳು ಬಂದಿದ್ದಾರೆ, ಸಾಕಷ್ಟು ಜನ ಹುಡುಗಿಯನ್ನು ಕರ್ಕೊಂಡು ಬಂದಿದ್ದಾರೆ, ಎಲ್ಲ ನೋಡಿದ್ದೇನೆ, ಆ ಬಿಟ್ಬಿಟ್ಟಿದ್ದೆ. ಆಸೆ ನನಗೆ ಮಕ್ಕಳಿದ್ದಾರೆ, ಆ ಮಕ್ಕಳನ್ನು ಸರಿಯಾಗಿ ನೋಡ್ಕೊಳ್ತಾರ, ಈ ಟೆನ್ಷನ್ ನನಗೆ. ಅಕಸ್ಮಾತ್ ಮದುವೆ ಆದರೆ ಅಲ್ಲೊಂದು ಗೊಂದಲ ಉಂಟಾಗೋದು, ಅವರು ಜಟಾಪಟಿ ಶುರುವಾಗೋದು, ಅವರ ಆರೈಕೆ ನೋಡಲಿಕ್ಕೆ ಆಗದೇ ಇರೋದು, ಇದೆಲ್ಲ ನನ್ನ ಟೆನ್ಷನ್ ಅಂತ ಸಹಿಸಲಾಗಲ್ಲ. ಆದರೆ ನನ್ನ ಸ್ವಾರ್ಥ ಏನಿದೆಯೋ ಅದನ್ನು ಬಿಟ್ಬಿಟ್ಟು ಮಕ್ಕಳಿಗಾಗಿ ನಾನು ಮದುವೆ ಆಗದೇ ಇದ್ದೇನೆ ಅಂತೇಳಿ ಹೇಳಿದರು. ಸಿನಿಮಾದ ಹೀರೋನ ಒಂದು ಪೀಸ್ ಇದು, ಒಂದು ತುಂಡು ಸಾರಾ ಗೋವಿಂದ, ಗ್ರೇಟ್ ಮ್ಯಾನ್, ಅದರಲ್ಲೇನು ಅನುಮಾನನಿಲ್ಲ.
ನಿಜವಾಗ್ಲು ಹೌದು,
ಬಟ್ ಏನಪ್ಪ ಅಂದರೆ ಅಭಿಮಾನಿಗಳ ಸಂಘದ ಕ್ಯಾರಫ್ನಲ್ಲೇ ಅವರಿದ್ದಿದ್ದು, ಇವತ್ತಿಗೂ ಅದನ್ನೇ ಇರೋದು.
ನಿಜ ಸರ್.
ಅಲ್ಲಿ ಚೇಂಬರ್ ಅಧ್ಯಕ್ಷನಾಗಿರೋದು ಹಾಗೇನೆ.
ನಿಜವಾಗ್ಲು ಈಗಲೂ ಸುಮಾರು ಅವ್ರ ಚೇಂಬರ್ ಅಧ್ಯಕ್ಷ ಆಗಿಲ್ಲದೆ ಇರ್ಬೋದು ಈಗ, ಆದರೂ ಕೂಡ ಸುಮಾರು ಏನೋ ಒಂದು ಕಾಂಟ್ರವರ್ಸಿಗಳಾಗತ್ತೆ ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿಯಲ್ಲಿ.
ಹೌದು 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 ಹೌದು.
ಅಂದರೆ ಅದೊಂಚೂರು ನಮ್ಮ ಕೇಸ್ ಸಾಲ್ವ್ ಮಾಡಿಕೊಡಿ.
ಆ ಚೇಂಬರಿಗೆ ಯಾರೇ ಅಧ್ಯಕ್ಷರಾಗಿದ್ದರೂ ಕೂಡ ಅನಧಿಕೃತವಾಗಿ ಸಾರಾ ಗೋವಿಂದ ಅಧ್ಯಕ್ಷ.
ಈಗ ಅಂಬರೀಷ್ ಅವ್ರು ಇದ್ದಾಗ ಅಂಬರೀಷ್ ಅವ್ರನ್ನ ಹೇಳ್ತಿದ್ರು.
ಹೌದು, ಅದು ಸೇಮ್ ಸೇಮ್ ಅದು ಇಲ್ಲಿ ಇಲ್ಲಿ ಚೇಂಬರ್ನಲ್ಲಿ ಹಾಗೇನೆ.
ನಿಜ,
ನೀವು ಯಾವತ್ತು ಎಷ್ಟೇ ಹೊತ್ತಿಗೆ ಹೋಗಿ ಹಗಲು ಅಲ್ಲಿ ಹೋದರೆ ಸಾರಾ ಗೋವಿಂದ ಇರ್ತಾರೆ.
ಹೌದು, ಇದ್ದೇ ಇರ್ತಾರೆ.
ಅಟ್ಯಾಚ್ಮೆಂಟ್ ಅದು.
ಈಗ ಅದೇನೋ ಹೇಳ್ತಾರಲ್ಲ ಸರ್, ಅವರು ಸಿನಿಮಾನ ಬಿಟ್ಟರು ಸಿನಿಮಾ ಅವ್ರನ್ನ ಬಿಡಲ್ಲ ಅಂತ.
ಬಿಡಲ್ಲ ಬಿಡಲ್ಲ ಬಿಡಲ್ಲ.
ಇದು ಒಂದ್ಸಲ ಎಲ್ಲ ನಿರ್ಮಾಪಕರಿಗೂ ಹಿಂಗೆ ಇರುತ್ತೆ ಸರ್.
ಹೌದು ಹೌದು ಹೌದು. ಒಂದು ದರ್ಶನ್ ಫಿಲ್ಮು ಪ್ರೊಡ್ಯೂಸ್ ಮಾಡಿದ್ದಾರೆ ಅವರು, ನೆನಪಾಗ್ತಾ ಇಲ್ಲ. ಈ ಡಾಕ್ಟ್ರ್ ಅಂತೇಳಿ ಹೇಳಿದ್ಮೇಲೆ ಸಂಶೋಧನೆ ಅಲ್ಲ, ಅದು ಅಷ್ಟು ನೆನಪಿದೆ.
ಸೊ ಡಾಕ್ಟ್ರ್ ಆ್ಯಕ್ಚುಲಿ ಹಾಂ
ಸೊ ಆ ಥರ ಬಂದಿದ್ದಾರೆ ಅವರು. ಏನು ಸಣ್ಣ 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 ಪ್ರೊಡ್ಯೂಸರ್ ಏನಲ್ಲ, ತುಂಬ ದೊಡ್ಡ.
ನಿಜ,
ಇದಂತೂ ಸೂಪರ್ ಹಿಟ್ ಆಯಿತು ಬೆಳ್ಳಿ ಕಾಲುಂಗುರ.
ಬೆಳ್ಳಿ ಕಾಲುಂಗುರ ಸೂಪರ್ ಹಿಟ್ ಆಯಿತು
ಯಾವುದು ಯಾವತ್ತಿದ್ದರೂ ಕೂಡ ಫ್ಯಾಮಿಲಿ ಸಮೇತ ಕೂತ್ಕೊಂಡು ನೋಡ್ಬೋದಾದ ಸಿನಿಮಾ ಇದು.
ಖಂಡಿತ ಸರ್, ಹೌದು, ಅದಂತೂ ನಿಜ. ಆ್ಯಂಡ್ ಆ್ಯಕ್ಚುಲಿ ಇದರ ಬಗ್ಗೆ ನಾನು ಮಾತಾಡಬೇಕು ಅಂತಂದರೆ ಚಿತ್ರದ ನಾಯಕ ಸುನಿಲ್ ಅವರು, ಇವ್ರ ಬಗ್ಗೆ ತುಂಬ ಮಾತಾಡಬೇಕು. ಆದರೆ ಒಂದು ಗಾಸಿಪ್ ಇದೆ ಸರ್. ಗಾಸಿಪ್ ಅಂದರೆ ಎಲ್ಲೋ ಒಂದು ಕಡೆ ಮಾತುಗಳು ಕೇಳಿ ಬರುತ್ತೆ. ಏನಂತಂದರೆ ಶಂಕರ್ನಾಗ್ ಅವರು ಹೇಗೆ ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ರೋ ಸುನಿಲ್ ಅವರು ಕೂಡ ಅದೇ ರೀತಿ ತೀರ್ಕೊಂಡ್ರು ಅನ್ನೋದು ಎಲ್ರಿಗೂ ಗೊತ್ತಿರೋದು. ಆದರೆ ಅದು ಆಕ್ಸಿಡೆಂಟ್ ಅಲ್ಲ, ಕೊಲೆ ಅಂತ ತುಂಬ ಜನ ಹೇಳ್ತಾರೆ.
ಇಲ್ಲ, ಖಂಡಿತವೂ ಕೊಲೆ ಅಲ್ಲ, ಆಕ್ಸಿಡೆಂಟ್. ಯಾಕೆಂದರೆ ಅದೆಲ್ಲದಕ್ಕೂ ಸಾಕ್ಷಿಯಾಗಿ ನಾನಿದ್ದೀನಿ. ಆತ ಅದಕ್ಕಿಂತ ಮೊದಲು ಮೊನ್ನೆ ಇಪ್ಪತ್ತ ಜುಲೈ ಇಪ್ಪತ್ತ ನಾಲ್ಕಕ್ಕೆ ತೀರ್ಕೊಂಡು ಮೂವತ್ತೊಂದು ವರ್ಷ ಆಗಿರೋದು.
ಮೂವತ್ತೊಂದು ವರ್ಷ
ಮೂವತ್ತೊಂದು ವರ್ಷ ಮೂವತ್ತೊಂದು ವರ್ಷ ಆದರೂ ಕೂಡ ಅವರ ಫ್ಯಾಮಿಲಿ ಅಲ್ಲ, ಅಮ್ಮ ಅವರೆಲ್ಲ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಪ್ರಕಟಣೆ ಕೊಟ್ಟಿದ್ದಾರೆ, ನೆನಪು ಮಾಡಿಕೊಂಡು ಸುನಿಲ್. ಆ ಪ್ರಕಟಣೆಯನ್ನು ಓದಿಬಿಡ್ತೀನಿ ನಾನು. ನಮ್ಮೆಲ್ಲರ ಎದುರೇ ಆಡಿ ಬೆಳೆದ ನಮ್ಮ ಕುಟುಂಬದ ಕುಡಿ ನೀನು. ಕನ್ನಡ ಚಿತ್ರರಂಗದಲ್ಲಿ ನೀನು ಏರಿದ ಎತ್ತರ ಅಗಣಿತವಾದದ್ದು. ಮಿಂಚೊಂದು ಮಿಂಚಿ ಮರೆಯಾದಂತೆ ನೀನು ನಮ್ಮಿಂದ ಮರೆಯಾಗಿ ಮೂರು ದಶಕಗಳೇ ಕಳೆದರೂ ನಮ್ಮೆಲ್ಲರ ಮನದಲ್ಲಿ ಎಂದೆಂದಿಗೂ ನೀನು ಅಜರಾಮರ. ನಿಮ್ಮ ಪ್ರೀತಿಯ ಕುಟುಂಬ ವರ್ಗ. ಆ ಅಡ್ವರ್ಟೈಸ್ಮೆಂಟ್ ನೋಡ್ತಾ ಇರುವಾಗ ನಂದು ಫ್ಲ್ಯಾಶ್ ಬ್ಯಾಕ್ ಎಲ್ಲ ಫ್ಲ್ಯಾಶ್ ಬ್ಯಾಕ್ನಲ್ಲಿ ಸುನೀಲು, ಮಾಲಾಶ್ರೀ, ಬೆಳ್ಳಿ ಕಾಲುಂಗ್ರ ಅವರು ಮಾಡಿದ ಎಲ್ಲ ಸಿನಿಮಾಗಳು ಬರ್ತಾಯಿತ್ತು, ಶ್ರುತಿ ಸಿನಿಮಾ ಎಲ್ಲ ಬರ್ತಾಯಿತ್ತು. ಆಮೇಲೆ ನಾನು ಒಂದು ಹಂತದಲ್ಲಿ ಅವರ ಮನೆಗೆ ಹೋಗಿದ್ದೆ, ಬಾರ್ಕೂರಿನ ಮನೆಗೆ.
ಅಂದರೆ ಅವರು ತೀರ್ಕೊಳ್ಳೋಕೆ ಮುಂಚೆನೇ ಆದಮೇಲೆ?
ನಾನು ಡಾಕ್ಟ್ರು ಡಾಕ್ಟ್ರ್ ಅಂತ ಒಪ್ಪಿದ ಮೇಲೆ ಅಂಥದ್ದೆಲ್ಲ ಸಂಶೋಧನೆ ಮಾಡಲಿಕ್ಕೆ ನಾನು ಹೋಗಬೇಕಾಗುತ್ತೆ.
ಹೌದು, ಮಾಡಲೇಬೇಕು ಸರ್, ಹೌದು.
ನನಗೆ ವಿಶೇಷ ಏನಂದರೆ, ನನಗೆ ಈ ತಾರೆಯರ ಸ್ಟಾರ್ಗಳ ಹಿಂದೆ ನಾನು ಹೋಗಲ್ಲ. ಸ್ಟಾರ್ಗಳ ಇಂಟರ್ವ್ಯೂ ಮಾಡೋದು ಅದು ಇದೆಲ್ಲ ನನಗೆ ತುಂಬ ಕಷ್ಟ. ಈ ಈ ಥರ ಈ ಈ ಥರ ಲೈಫ್ ಇದ್ದಾಗ ಅಲ್ಲಿ ಏನೋ ಒಂದು ಸ್ಟೋರಿ ಸಿಗ್ತದೆ ಅಂತ ಕುತೂಹಲದಿಂದ ನಾನು ಹೋಗ್ತಾ ಇರ್ತೀನಿ. ಹಾಗೆ ಹೋಗಿರುವಾಗ ಅಲ್ಲಿ ಅವರ ಕುಟುಂಬದವರೇ ಹೇಳಿದ್ದು, ಇದು ಸುದ್ದಿ ಹರಡಿದೆ, ಯಾರೋ ಆಗದವರು, ತುಂಬ ಚೆಂದ ಇದ್ದಾನೆ ಹುಡುಗ, ಹೀರೋ, ಅವಕಾಶಗಳು ಪಡಿತಾ ಇದ್ದಾನೆ, ಆದ್ದರಿಂದ ಇದು ಕೊಲೆ ಆಗಿದೆ, ಮರ್ಡರ್ ಮರ್ಡರ್ ಆಗಿದೆ, ಬೇಕು ಅಂತೇಳಿ ಆಕ್ಸಿಡೆಂಟ್ ಮಾಡಿಸಿದ್ದಾರೆ ಯಾರೋ ಅಂತೇಳಿ ಅವರು ಹೇಳಿದರು.
ಕೊಲೆ ಅಂತ.
ಯಾರು? ಸುನೀಲ್ ಅವರ ಬಾಬಾ ಶಾಂತಾರಾಮ ಶೆಟ್ಟಿ ಅಂತ. ಅವರ ಮನೆಗೆ ಅಲ್ಲಿ ಹೋದಾಗ ಆ ಮನೆಗೆ ಹೋದ ಸೀನ್ ಹೇಳ್ಬಿಡ್ತೀನಿ.
ಹಾಂ ಸರ್,
ಬಾರ್ಕೂರಿಗೆ ಹೋಗಿದ್ದೀನಿ. ಬಾರ್ಕೂರಿಗೆ ಹೋಗಿ ಎಲ್ಲ ನಿಶ್ಶಬ್ದ, ಸ್ಮಶಾನ ಮೌನ. ಅಲ್ಲಿ ಏನು ಯಾರ ಜನಸಂದಣಿ, ಯಾರು ಯಾರು ಹುಡುಗರು ಯಾರೂ ಇಲ್ಲ, ಖಾಲಿ ಮನೆ ಮಾತ್ರ ಕಾಣ್ತಾ ಇದೆ ನನಗೆ, ನನಗೆ ಈಗಲೂ ಕಾಣ್ತಾ ಇದೆ. ಎಲ್ಲ ಪಾಚಿಕಟ್ಟಿದ ಮನೆ ಅದು, ಪೂರ್ತಿ ಪೇಂಟೆಲ್ಲ ಹೋಗ್ಬಿಟ್ಟಿದೆ. ಸುಮ್ಮನೆ ಹೋದೆ. ಹೋದಾಗ ಅಲ್ಲಿ ಒಂದು ಚಾವಡಿ ಅಂತಿದೆಯಲ್ಲ, ನಮ್ಮ ಊರಿನ ಭಾಷೆಯಲ್ಲಿ ಚಾವಡಿ ಅಂತ, ಅಲ್ಲಿ ಸುನಿಲ್ನ ಒಂದು ಫೋಟೋ, ಒಂದು ಚೇರ್ ಮೇಲೆ ಫುಲ್ ಫುಲ್ ಒಂದು ಫೋಟೋ, ಅದಕ್ಕೊಂದು ಹಾರ ಹಾಕಿದ್ದಾರೆ.
ಹೌದು ಹೌದು ಮೊದಲು
ಅದು ನೋಡಿದೆ. ಅಮ್ಮ ಬೇಕು ಅಂತಲೇ ಇಟ್ಟಿರೋದು ಅದು, ಅದು ಯಾವತ್ತಿದ್ದರೂ ಕೂಡ ಅಲ್ಲೇ ಇರಬೇಕು ಅಂತೇಳಿ ಅಮ್ಮನ ಪ್ರೀತಿ ಅದು. ಸೊ ಅಲ್ಲಿ ಒಬ್ಬ ವೆಂಕಟರಮಣ ಅಂತ ಇದು ಹಿಂದೆ ಕೆಲಸ ಮಾಡ್ತಾಯಿದ್ದ ಹಿತ್ತಲಲ್ಲಿ, ಓಡ್ಕೊಂಡು ಬಂದ. ಬಂದು ಸರ್ ಕತೆ ಹೇಳಲಿಕ್ಕೆ, ಅವರು ಎಲ್ಲ ಫ್ಯಾಮಿಲಿ ಎಲ್ಲ ಧರ್ಮಸ್ಥಳಕ್ಕೆ ಹೋಗಿದ್ದಾರೆ, ಸೊ ಈಗ ನಾನೇ ಒಬ್ಬನೇ ಇದ್ದೇನೆ, ಏನು ಏನಾಗಬೇಕಿತ್ತು ಕೇಳಿ ಅಂತೇಳಿ ನಾನು ಇದು ಎಲ್ಲ ಕೇಳಿದೆ, ಏನೇನಾಯಿತು ಅಂತೇಳಿ. ಅವನು ಹೇಳ್ದ, ಅದು ಮರ್ಡರಲ್ಲ ಸರ್, ಆ್ಯಕ್ಸಿಡೆಂಟ್, ಆ್ಯಕ್ಸಿಡೆಂಟ್ನಲ್ಲಿ ಅವನು ಹೋಗ್ಬಿಟ್ಟ, ಮಾಲಾಶ್ರೀ ಇದ್ದು ಅದರಲ್ಲಿ, ಆಮೇಲೆ ಇನ್ನೊಬ್ಬ ಹುಡುಗ ಇದ್ದ, ಅವನು ಸೇಫ್ ಸೇಫಾಗಿದ್ದಾನೆ ಅಂತೇಳಿ ಕರ್ಕೊಂಡು ಹೋದ ಹಿತ್ಲಿಗೆ. ಹಿತ್ಲಿಗೆ ಹೋದಾಗ ಮನೆ ಪಕ್ಕದಲ್ಲೇ ಒಂದು ತುಂಬ ಗಿಡಗಳು ಬೆಳೆದ ಒಂದು ಜಾಗ ಇದೆ, ಎತ್ತರಕ್ಕೆ ಬೆಳೆದಿದೆ. ಅಲ್ಲಿ ಅವರನ್ನು ಹೂತಿಟ್ಟಿದ್ರು ಸುನೀಲನ್ನು. ನಾನು ಹಾಗೇ ನೋಡ್ತಾಯಿದ್ದೆ, ಎಲ್ಲ ಅರಗಿಣಿ ಫ್ಲ್ಯಾಶ್ ಬ್ಯಾಕ್ ಎಲ್ಲ ಆಯಿತು. ಅರಗಿಣಿಯಲ್ಲಿ ನಾವು ಮಾತಾಡಿದ್ದು, ಸಿನಿಮಾದಲ್ಲಿ ನಾಯಕನಾಗಬೇಕಾದ್ದು, ಇಂಥೆಲ್ಲ ಹಳೆ ಕಥೆಗಳೆಲ್ಲ ಫ್ಲ್ಯಾಶ್ ಬ್ಯಾಕ್ನಲ್ಲಿ ಟಕ್ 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 ಅಂತ ಹೋಗ್ತಾಯಿತ್ತು. ಇದು ಲೈಫು. ಅಲ್ಲಿಂದ ಸೀದಾ ಇವರ ಮನೆಗೆ ಬಂದೆ, ಅವ್ರ ಭಾವ ಮನೆ, ಅಕ್ಕನ ಗಂಡ, ಅಕ್ಕನ ಮನೆಗೆ ಬಂದೆ. ಶಾಂತರಾಮ ಶೆಟ್ಟರು ಇದ್ದರಲ್ಲಿ.
ಶೆಟ್ರು
ಹ್ಞೂ ಅವರು ಮಾತಾಡಲಿಕ್ಕೆ ಹೊರಟರು. ಸರ್ ಇದು ಹೀಗೆಲ್ಲ ಇತ್ತು, ಸುದ್ದಿ ಯಾವುದೋ ರೀತಿಯಲ್ಲಿ ಹರಡುತ್ತೆ, ಅವನು ಆಕ್ಸಿಡೆಂಟಲ್ಲಿ ತೀರಿದ್ದನ್ನೇ ಮರ್ಡ್ರ್ ಯಾರೋ ಮಾಡಿದರು, ಚಂದದ ಹುಡುಗ ಅಲ್ವಾ, ಮರ್ಡ್ರ್ ಮಾಡಿದ್ದು ಅಂತ ಒಂದು ಸುದ್ದಿ ಬಂದ್ಬಿಡ್ತು. ಅದಲ್ಲ, ನನಗೆ ಗೊತ್ತಿದೆ ಅದು ಆ್ಯಕ್ಸಿಡೆಂಟ್ನಲ್ಲೇ ತೀರ್ಕೊಂಡಿರೋದು. ಆದರೆ ಆ್ಯಕ್ಸಿಡೆಂಟ್ ತೀರ್ಕೊಂಡ ಮೇಲೆ ಮೊದಲೇ ಮೊದಲೇ ಸುನಿಲ್ ಮಾಲಾಶ್ರೀಯನ್ನು ಕರ್ಕೊಂಡು ಬರ್ತಾಯಿದ್ದು ಮನೆಗೆ ಅಂತ ಶಾಂತರಾಮ ಶೆಟ್ಟರೆ ನನ್ನ ಹತ್ರ ಹೇಳಿದ್ದು. ಮನೆ ರೆಗ್ಯುಲರಾಗಿ ಬಂದು ಹೋಗ್ತಾಯಿದ್ರು. ಸೊ ಸ್ನೇಹ, ಫ್ರೆಂಡ್ಶಿಪ್ ಇರ್ಬೋದು, ನಾವು ಆಲೋಚನೆ ಮಾಡ್ಕೊಂಡು ಆ ಥರ ಯೋಚಿಸ ಯೋಚನೆ ಮಾಡ್ಕೊಂಡಿದ್ವಿ. ಕರ್ಕೊಂಡು ಬರ್ತಾಯಿದ್ರು, ಮನೆಯಲ್ಲೇ ಇರ್ತಾಯಿದ್ರು, ಇದು ಓಡಾಡ್ತಾಯಿದ್ರು. ಸೊ ತೀರ್ಕೊಂಡ ಮೇಲೆ ಕೂಡ ಒಂದು ನಾಲ್ಕು ದಿವಸಕ್ಕೆ ಯಾಕೆ ಬಂದಿಲ್ಲಂತೆ. ಆ ಕಾರ್ಯ ಇದೆಯಲ್ಲ,
ಅವರ ಒಂದು ಏನು ಕಾರ್ಯ ಇರುತ್ತೆ ಅಂತ್ಯ ಸಂಸ್ಕಾರ ಆದಮೇಲೆ.
ಆ ತಿಥಿ ತಿಥಿ ಕಾರ್ಯನ ಅದು, ಅದಕ್ಕೆ ನಾಲ್ಕು ದಿವಸ ಇದ್ದು ಹೋಗಿದ್ದಾರೆ ಅಂತ ಮಾಲಾಶ್ರೀ.
ಹ್ಞೂ
ಸೊ ಅಷ್ಟೊಂದು ಅಟ್ಯಾಚ್ಮೆಂಟು. ನಾನು ಈಗ ಇಲ್ಲಿ ಹೇಳುವುದೇನೆಂದರೆ, ಅಕಸ್ಮಾತ್ ಸುನಿಲ್ ಆ್ಯಕ್ಸಿಡೆಂಟಲ್ಲಿ ತೀರ್ಕೊಂಡದೇ ಇಲ್ಲದೇ ಇರ್ತಿದ್ದರೆ ಖಂಡಿತ ಅದು ಮದುವೆ ಆಗೋದು. ನಾನು ತುಂಬ ಹತ್ತಿರದಿಂದ ಸುನಿಲ್ ಗೊತ್ತಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಇದು ಇದಕ್ಕಿಂತ ಹೆಚ್ಚಾಗಿ ಅವನಿಗೆ ಯಾವುದೇ ಆ್ಯಕ್ಸಿಡೆಂಟ್ ಆಗುತ್ತೋ ಅದರ ಹಿಂದಿನ ದಿವಸ ಸಂಜೆ ನನಗೆ ಫೋನ್ ಮಾಡಿದ್ದ. ಆಗ ನಾನು ಕರ್ಮವೀರದಲ್ಲಿದ್ದೆ.
ಓ
ಆ ಫೋನ್ ಮಾಡಿದ ವಿಚಾರನ ಆಮೇಲೆ ಹೇಳಿದ್ರಾಗುತ್ತಲ್ಲ
ಖಂಡಿತವಾಗ್ಲೂ ಸರ್, ಖಂಡಿತ. ಆ್ಯಂಡ್ ಆ್ಯಕ್ಚುಲಿ ನೀವು ಹೇಳಿದ್ಮೇಲೆ ನನಗೊಂದು ಪ್ರಶ್ನೆ ಮೂಡ್ತಾ ಇದೆ ಸರ್ ಇಲ್ಲಿ. ಏನಂದರೆ, ಮುಂಚೆನೂ ಒಬ್ಬ ಫ್ರೆಂಡಾಗಿ ಮಾಲಾಶ್ರೀ ಅವ್ರನ್ನ ಕರ್ಕೊಂಬರ್ತಿದ್ರು ಮನೆಗೆ, ಪರಿಚಯ ಯಾರೇ ಆಗಿರ್ಬೋದು, ಇಂಡಸ್ಟ್ರಿಯವರು ಪರಿಚಯ ಇದ್ದೇ ಇರ್ತಾರೆ, ಫ್ರೆಂಡಾಗಿ ಬಂದಿರ್ತಾರೆ. ಸೊ ಹಾಗೇನೆ ಅವರು ತೀರ್ಕೊಂಡು ಆದಮೇಲೆ ನಾಲ್ಕು ದಿನ ಮಾಲಾಶ್ರೀ ಅವರು ಅಲ್ಲೇ ಇದ್ರು ಅಂತ ಅವ್ರ ಭಾವ ಹೇಳಿದ್ರು ಅಂತ ಹೇಳಿದ್ರಿ. ಸೊ ಕೊನೆಗೆ ಅವರು ಮಾಲಾಶ್ರೀ ಅವರು ರಾಮು ಅವ್ರನ್ನ ಮದುವೆ ಆಗ್ತಾರೆ, ಕೋಟಿ ರಾಮು ಅವ್ರನ್ನ ಮದುವೆ ಆಗ್ತಾರೆ.
ಅಂತ. ಹೌದೌದು, ಅದು
ಸೊ ಇಲ್ಲಿ ಅವರಿಬ್ಬರದು ನಿಜವಾಗ್ಲೂ ಸ್ನೇಹ ಆಗಿತ್ತಾ ಅಥವಾ ಪ್ರೀತಿ ಇತ್ತಾ ಅಥವಾ ಯಾವ ರೀತಿ ಇತ್ತು ಅವರಿಬ್ಬರ ಒಂದು ಫ್ರೆಂಡ್ಶಿಪ್ಪ, ರಿಲೇಷನ್ಶಿಪ್ಪ?
ಅದು ಅದನ್ನೇ ಅದನ್ನೇ ನಾನು ಹೇಳಲಿಕ್ಕೆ ಬರ್ತಾ ಇರೋದು. ಸುನೀಲ್ ಸೂಕ್ಷ್ಮವಾಗಿ ನನ್ನ ಹತ್ರ ಹೇಳಿದ್ದ, ಸೂಕ್ಷ್ಮವಾಗಿ ಹೇಳಿದ್ದ.
ಸರ್ ಇದಂತೂ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಸರ್, ನಿಜವಾಗ್ಲೂ ತುಂಬ ಕುತೂಹಲಕಾರಿಯಾಗಿದೆ ಇದು ಕೇಳೋಕ್ಕೆ ಸರ್.
ಅದು ಏನು ಅಂತ ನಾನು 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 ಹೇಳ್ತೀನಿ. ಎಸ್ ಎಸ್
ನಿಜವಾಗ್ಲೂ ಒಂಥರ ಒಂದು ಸಪ್ರೇಟ್ ಪ್ರಪಂಚಕ್ಕೆ ಹೋಗ್ಬಿಟ್ಟೆ ನಾನಂತೂ.
ಖಂಡಿತ ಖಂಡಿತ ಖಂಡಿತ.
ಸೊ ಇದ್ರ ಬಗ್ಗೆ ನಿಮ್ಮಿಂದ ಇನ್ನಷ್ಟು ವಿಷಯಗಳನ್ನ ತಿಳ್ಕೊಳ್ತೀನಿ ಸರ್. ಆದರೆ ಈ ಸಂಚಿಕೆಯಲ್ಲ, ಮುಂದಿನ ಸಂಚಿಕೆ ತನಕ ನೀವೆಲ್ಲರೂ ಕಾಯಲೇಬೇಕು ಅಂತ ಹೇಳ್ತಾ ಈ ಒಂದು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ನಾನು ಡಾಕ್ಟರ್ ಇಬ್ಬರು ಮತ್ತೆ ಸಿಗ್ತೀವಿ. ಮತ್ತೊಮ್ಮೆ ಈ ಒಂದು ಬೆಳ್ಳಿ ಕಾಲುಂಗುರ ಚಿತ್ರದ ಬಗ್ಗೆ ಇನ್ನಷ್ಟು ಎಕ್ಸ್ಕ್ಲೂಸಿವ್ ವಿಷಯಗಳನ್ನು ಡಾಕ್ಟರ್ ಹಂಚ್ಕೊಳ್ತಾರೆ, ನಿಮಗೂ ತಲುಪಿಸ್ತಾರೆ. ಸೊ ನೋಡ್ತಾ ಇರಿ ಅಂತ ಹೇಳ್ತಾ ಈಗ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನಿಮ್ಮ N K R T V ಕನ್ನಡನ ತಪ್ಪದೇ ನೋಡ್ತಾ ಇರಿ ಮನರಂಜನೆಗಾಗಿ. AnuAnuvinaliKannadathana. ನಮಸ್ಕಾರ.